ಹಾಯ್ ಹಲೋ ಎಲ್ಲರೂ ಕೂಡ ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ ಮತ್ತೆ ವಿದ್ಯಾರ್ಥಿಗಳಿಗೆ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು. ಈ ವರ್ಷ ಗೌರಿ ಮತ್ತು ಗಣೇಶ ಹಬ್ಬಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೂ ನಮ್ಮ ರಾಜ್ಯ ಸರ್ಕಾರ ಒಂದು ಬಂಪರ್ ಗಿಫ್ಟ್ ಅನ್ನ ಕೊಟ್ಟಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಕಳೆದ ಒಂದು ವರ್ಷದಿಂದ, ಒಂದೂವರೆ ವರ್ಷದಿಂದ ಒಳ ಮೀಸಲಾತಿ, ಒಳ ಮೀಸಲಾತಿ, ಒಳ ಮೀಸಲಾತಿ, internal reservation ಒಂದು ಚರ್ಚೆ ಆಗ್ತಾ ಇತ್ತು. ಆದರೆ ಇದೀಗ ಒಳ ಮೀಸಲಾತಿಯ ಅಂತಿಮ ಘಟ್ಟವನ್ನ ತಲುಪಿರ್ತಕ್ಕಂಥದ್ದು. ನಮ್ಮ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಕರ್ನಾಟಕ ಸರ್ಕಾರ ಅಧಿಕೃತವಾಗಿರ್ತಕ್ಕಂಥ ಒಂದು ಆದೇಶವನ್ನು ಹೊರಡಿಸಿದೆ ಒಳ ಮೀಸಲಾತಿಯನ್ನ ಜಾರಿಗೊಳಿಸುವುದರ ಪ್ರಯುಕ್ತ. ಸೊ ಇದಿಷ್ಟೇ ಅಲ್ಲದೆ ತಮಗೆ ಮತ್ತೊಂದು ಗುಡ್ ನ್ಯೂಸ್ ಇದೆ. ಒಳ ಮೀಸಲಾತಿ ಇನ್ನೇನು ಜಾರಿಗೆ ಬಂತು, ಎಲ್ಲ ನೇಮಕಗಳು ಕೂಡ ಪ್ರಕ್ರಿಯೆಗಳು ಕೂಡ ಅತಿ ವೇಗವಾಗಿ ಶೀಘ್ರದಲ್ಲೇ ಮುಂದುವರಿತವೆ. ಅದ್ರ ಬಗ್ಗೆ ಮಾತಾಡೋಣ. ಬಟ್ ಅದಕ್ಕಿಂತ ಮುಂಚೆ ಒಂದು ಗುಡ್ ನ್ಯೂಸ್ ತಮಗಿದೆ. ಏನು ಅಂದ್ರೆ, ಓದ್ತೀನಿ ಕೇಳಿಸ್ಕೊಳ್ಳಿ. ಉದ್ಯೋಗ ನೇಮಕಾತಿಗಳಲ್ಲಿ ಹಾಜರಾಗುವ ಎಲ್ಲ ಅಭ್ಯರ್ಥಿಗಳಿಗೆ ಆಯಾ ನೇಮಕಾತಿಗಳಿಗೆ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆ ನೀಡಲು ತೀರ್ಮಾನಿಸಲಾಗಿದ್ದು, ಈ ಬಗ್ಗೆ ಪ್ರತ್ಯೇಕವಾಗಿ ಆದೇಶ ಹೊರಡಿಸಲು ಸಿಬ್ಬಂದಿ ಮತ್ತೆ ಆಡಳಿತ ಸುಧಾರಣಾ ಇಲಾಖೆಗೆ ಅಗತ್ಯ ಕ್ರಮವನ್ನ ವಹಿಸುವುದರ ಮೂಲಕ, ಅಂದ್ರೆ ಎಲ್ಲ ನೇಮಕಾತಿಗಳಿಗೆ ಸಂಬಂಧಪಟ್ಟಂತೆ ತಮ್ಮ ಗರಿಷ್ಠ ವಯೋಮಿತಿ ಏನಿದೆ ಅಲ್ವಾ, ಅದನ್ನ ಸಡಿಲಿಕೆ ನೀಡುವಂತೆ ಎಲ್ಲ ವರ್ಗಗಳಿಗೂ ಕೂಡ ವಯೋಮಿತಿ ಸಡಿಲಿಕೆ ನೀಡಬೇಕು ಅಂತ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಆದೇಶವನ್ನ ಹೊರಡಿಸಿ ಅಂತ ಹೇಳಿ DPAR ಇಲಾಖೆಗೆ ನಮ್ಮ ಸರ್ಕಾರ ಸೂಚಿಸ್ತಿರ್ತಕ್ಕಂಥದ್ದು. ಸೊ ಇದೊಂದು ಎಲ್ರಿಗೂ ಕೂಡ ಗುಡ್ ನ್ಯೂಸ್. ಸೊ ತಾವೀಗ ಏನ್ ಮಾಡ್ಬೇಕು ಅಂದ್ರೆ ಸಿಂಪಲ್, ಒಳ ಮೀಸಲಾತಿ ಚರ್ಚೆ ಆಯ್ತು. ಸೊ ಈ ಒಂದು ಡೆಫಿನೆಟ್ಲಿ ಹಾಗೆ ಆಗುತ್ತೆ, ಯಾವುದು ವಯೋಮಿತಿ ಸಡಿಲಿಕೆಯನ್ನು ಕೂಡ ಹಾಗೆ ಆಗುತ್ತೆ. ಯಾಕಂದ್ರೆ ನಮ್ಮ ಗೃಹ ಸಚಿವರು ಅನೇಕ ಬಾರಿ ಇದನ್ನ ಮಾತಾಡಿದ್ದಾರೆ. ನಮ್ಮ ಮುಖ್ಯಮಂತ್ರಿಗಳ, ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೂ ಕೂಡ ಈ ಒಂದು ವಿಚಾರ ಬಂದಿದೆ. ಆದ್ರಿಂದ ಡೆಫಿನೆಟ್ಲಿ ಆಗುತ್ತೆ, ಅದರಲ್ಲಿ ಏನು ಡೌಟ್ ಬೇಡ. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಇನ್ನೇನು ಬಾರ್ಡ್ರಲ್ಲಿ ಇರ್ತಾರಲ್ವಾ, ಅವ್ರು ಓದೋದನ್ನ ಸ್ಟಾಪ್ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ದಯವಿಟ್ಟು ತಾವು ಓದುವುದರ ಕಡೆ ಗಮನವನ್ನು ಕೊಡಿ ಅಂತ ಹೇಳ್ತಾ, ಇದಷ್ಟೇ ಅಲ್ಲ, ನಮ್ಮ ಪ್ರೇಮ್ಸ್ ಕ್ಲಾಸಸ್ನ ವತಿಯಿಂದ ಮತ್ತೆ Prem Yaana ಯೂಟ್ಯೂಬ್ ಚಾನಲಲ್ಲಿ ಅನೇಕ ಉಚಿತವಾಗಿರ್ತಕ್ಕಂಥ ನಿಮಗೆ ನೋಡಿ, ಇದು ನಮ್ಮ ಕೋರ್ಸನ್ನು ಪ್ರಮೋಟ್ ಮಾಡ್ತಕ್ಕಂಥದ್ದು ಅದು ಯಾವುದು ಅಲ್ಲ. ಯಾಕೆಂದ್ರೆ ಇಷ್ಟು ದಿನ ಏನಿತ್ತು ನೋಟಿಫಿಕೇಶನ್ ಆಗಿಲ್ಲ ಅನ್ನೋದಿತ್ತು, ಈಗೇನಾಗಿದೆ ಒಳ ಮೀಸಲಾತಿ ಅನ್ನೋದಿತ್ತು, ಅದು ಕೂಡ ಈಗ ಆಗೋಯ್ತು, ಒಳ ಮೀಸಲಾತಿನೂ ಕೂಡ ಆಗೋಯ್ತು. ಸೊ ತಾವುಗಳಿಗೆ ಏನ್ ಮಾಡ್ಬೇಕಂದ್ರೆ ಒಂದು ಸ್ಟ್ರಕ್ಚರಲ್ ಪ್ಲಾನ್ ಅನ್ನ ಮಾಡ್ಬೇಕಾಗತ್ತೆ. ಸುಮ್ಮನೆ ಯಾರೋ ಯೂಟ್ಯೂಬಲ್ಲಿ ಒಂದು ಫ್ರೀ ಕ್ಲಾಸಸ್ ಕೊಡ್ತಿದ್ದಾರೆ, ಅಥವಾ ಯೂಟ್ಯೂಬಲ್ಲಿ ಯಾರೋ ಕ್ವಶನ್ಸ್ ಅನ್ನ ಸಾಲ್ವ್ ಮಾಡಿಸ್ತಿದ್ದಾರೆ, ಅಥವಾ 2014, 15, 16 ಆಗಿಂದ PYQ ಅನ್ನ ಸಾಲ್ವ್ ಮಾಡಿಸ್ತಾ ಇದ್ದಾರೆ, ಅದನ್ನ ನೋಡೋಣ ಅಂತ ಕೂತ್ರೆ ಆಗಲ್ಲ. ದಯವಿಟ್ಟು ಪ್ಲೀಸ್ ನಿಮ್ಗೆ ರಿಕ್ವೆಸ್ಟ್ ಅಂತ ಅನ್ಕೊಳ್ಳಿ, ಇನ್ಕ್ಲೂಡಿಂಗ್ ನನ್ನ ಯೂಟ್ಯೂಬ್ ಚಾನಲ್ ಅನ್ನು ತಾವೇ ನೋಡಕ್ ಹೋಗ್ಬೇಡಿ. ತಾವು ಯಾವ್ದಾದ್ರು ಒಂದು ಮಾರ್ಗದರ್ಶನವನ್ನ ಫಾಲೋ ಮಾಡ್ತಾ ಬನ್ನಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಕಳೆದ ಒಂದು ವಾರದಲ್ಲಿ ನನ್ನ ಸ್ನೇಹಿತರು ನಾವಿಲ್ಲೇ ಸ್ವಲ್ಪ ಚರ್ಚೆ ಮಾಡ್ತಾ ಇದ್ವಿ, ಟೆಸ್ಟ್ ಸೀರೀಸ್ ಅನ್ನ ಮಾಡಿಸ್ತಾ ಇದ್ವಿ. ಆ ಒಂದು ಸಂದರ್ಭದಲ್ಲಿ ಬಂದು ತೋರಿಸಿದ್ರು, ಒಂದೊಂದು ಯೂಟ್ಯೂಬ್ ಚಾನಲ್ 7 ಗಂಟೆ ನಂತರ ಲೈವ್ ಬರುತ್ತೆ, ಆ ಲೈವ್ ಅಲ್ಲಿ 500-600 ಜನ ಇರ್ತೀರಿ. ಸೊ ತಮ್ಮ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಇಲ್ಲದೆ ತಮ್ಮ ಬೇಸಿಕ್ಸ್ ಅನ್ನ ಮುಗಿಸ್ಕೊಳ್ದೆ, ಬೇಸಿಕ್ಸ್ ಮೀನ್ಸ್ ಸ್ಕೂಲ್ ಬುಕ್ಸ್ ಅಲ್ಲ, ಏನು ಹಿಸ್ಟ್ರಿ, ಪೊಲಿಟಿ, ಜಿಯೋಗ್ರಫಿ ಇದೆಲ್ಲ ಏನಿದಾವಲ್ವ, ಇವನ್ನ ಮುಗಿಸ್ಕೊಳ್ದೆ ಯಾರೋ ಸರ್ರು ಏನೋ ಯಾರು ವರ್ಷಕ್ಕೆ ಎಷ್ಟು ಬಾರಿ RBI ತನ್ನ ವರದಿಯನ್ನ ಬಿಡುಗಡೆಗೊಳಿಸುತ್ತದೆ, 2016 ಕ್ವಶನ್, ಅದನ್ನ ಇಟ್ಕೊಂಡು ಸಾಲ್ವ್ ಮಾಡ್ತಿರ್ತಾರೆ. ಇಲ್ಲಿ 500 ಜನ ಸರ್ ವರ್ಷಕ್ಕೆ 2 ಬಾರಿ ಸರ್, 2 ಬಾರಿ ಸರ್ ಅಂತ ಆನ್ಸರ್ ಮಾಡ್ತಾ ಇರ್ತೀರ. ನೋಡಿ, ಈಗ ಟ್ರೆಂಡ್ ಚೇಂಜ್ ಆಗಿದೆ. ಸೊ ದಯವಿಟ್ಟು ತಮಗೆ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಕಡೆ ಹೆಚ್ಚಿನ ಗಮನವನ್ನು ಕೊಡಿ, ತಮ್ಮ ಸಿಲೆಬಸ್ಸನ್ನು ಬೇಗ ಮುಗಿಸ್ಕೊಳ್ಳಿ. ಅಂದರೆ INTERNAL RESERVATION ಆಯಿತು ಅಂತೇಳಿ ವೇಗವಾಗಿ ಹೋಗ್ಬೇಡಿ. ಇದ್ರ ಬಗ್ಗೆ ನಾನು ಮಾತಾಡ್ತೀನಿ ಆಮೇಲೆ. PSI students ಏನು ಮಾಡಬೇಕು, KAS students ಏನು ಮಾಡಬೇಕು, FDA students ಏನು ಮಾಡಬೇಕು, ಸ್ಟ್ರಾಟಜಿ ಆಗಿರ್ಬೇಕು, ಅದೆಲ್ಲವನ್ನು ಕೂಡ ಮಾತಾಡ್ತಾ ಹೋಗ್ತೀನಿ. ಆ್ಯಂಡ್ ಮತ್ತೆ ಈ ಒಂದು ವಿಡಿಯೋದ ಕೊನೆಯಲ್ಲಿ ನಾನು ನಿಮ್ಗೆ ಹೇಳ್ತಕ್ಕಂಥದ್ದು ಏನು ಅಂತಂದರೆ, ತಮಗೇನಾದರೂ ಅಗತ್ಯವಿದ್ದಲ್ಲಿ, ಸರ್ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಇಲ್ಲ ಸರ್, ಸರ್ ರಿವಿಷನ್ ಮಾಡಬೇಕು ಸರ್, ಸರ್ ನನಗೆ ಎಲ್ಲ ಓಕೆ ಸರ್, ನೆನಪಲ್ಲಿ ಉಳಿತಿಲ್ಲ ಸರ್, ಇಂತಹ ವಿದ್ಯಾರ್ಥಿಗಳಿಗೆ ಅದರ ಜೊತೆಗೆ ಸರ್ ನಾನು ಕೋಚಿಂಗ್ ತೆಗೆದುಕೊಳ್ಳಿಕ್ಕೆ ಆಗಲ್ಲ ಸರ್, 20, 30, 40, 50 ಸಾವಿರ ಕೊಡ್ಲಿಕ್ಕೆ ಆಗಲ್ಲ ಸರ್ ಅಂತಕ್ಕಂತಹ ವಿದ್ಯಾರ್ಥಿಗಳಿಗೆ ಅತಿ ಕಡಿಮೆ ದರದಲ್ಲಿ ಪ್ರೇಮ್ಸ್ ಕ್ಲಾಸಲ್ಲಿ ತಮಗೆ ಗೊತ್ತಿದೆ, ಈಗ ಆಲ್ರೆಡಿ ಸಾವಿರಾರು ವಿದ್ಯಾರ್ಥಿಗಳು ಈಗ ಒಂದು ಕೋರ್ಸ್ಗೆ ಜಾಯ್ನ್ ಆಗಿದ್ದಾರೆ. ESI PSI complete course ಇದೆ, KAS fda sda group C ಒಂದು ಕೋರ್ಸ್ ಇದೆ, UPSC foundation ಒಂದು ಕೋರ್ಸ್ ಇದೆ, ಅದಕ್ಕೆ ತಾವುಗಳು ಜಾಯ್ನ್ ಆಗ್ಬೋದು. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂದರೆ, ನನಗೆ ಅನೇಕ ಮೆಸೇಜ್ಗಳು ಬರ್ತಾಯಿದ್ವು, ಸರ್ ನಾವು ಹಳ್ಳಿಯಿಂದ ಬಂದಿರತಕ್ಕಂಥವ್ರು ಅಥವಾ ನಾವು ಫಾರ್ಮರ್, ರೈತ ಕುಟುಂಬದಿಂದ ಬಂದಿರತಕ್ಕಂಥವ್ರು ಸರ್ ಅಂತೇಳಿ. ನಾನು ಕೂಡ ಒಬ್ಬ ರೈತ ಕುಟುಂಬದಿಂದ ಬಂದಿರತಕ್ಕಂಥವ್ನು. ಸೊ ತಮಗೋಸ್ಕರ ಎಕ್ಸಾಮ್ ನಿಯರ್ ಬಂದಾಗ ಏನು ಮಾಡ್ತಾರೆ, ಯೂಶಲಿ ಪ್ರೈಸನ್ನು ಹೈಕ್ ಮಾಡ್ತಾರೆ. ನಾನು ಇಷ್ಟು ದಿನ ಏನು ಪ್ರೈಸ್ ಇತ್ತಲ್ವ ಅದರಲ್ಲಿ ESI PSI ಕೋರ್ಸ್ಗೆ 1,000ವನ್ನು ಕಡಿಮೆ ಮಾಡ್ತಾ ಇದ್ದೀನಿ. KAS fda sda ಕೋರ್ಸ್ಗೆ 500 ರುಪಿ ಡಿಸ್ಕೌಂಟನ್ನು ತಮಗೆ ಕೊಡ್ತಾ ಇದ್ದೀನಿ. It's our duty, ನಾವು ನಿಮಗೋಸ್ಕರ ಇದನ್ನು ಕೊಡಲೇಬೇಕಾಗಿರ್ತಕ್ಕಂಥದ್ದು. ನೆಕ್ಸ್ಟು ಇನ್ನಿತರೆ ಎಲ್ಲದರಲ್ಲೂ ಕೂಡ ಕೇವಲ ಒಂದು ವಾರದ ಮಟ್ಟಿಗೆ ಇರುತ್ತೆ. ಈ ವಾರ ಏನು ಜಾಯ್ನ್ ಆಗ್ತಾರಲ್ಲ ಅವರೆಲ್ಲರೂ ಕೂಡ ಇಷ್ಟು ಡಿಸ್ಕೌಂಟ್ ಇರುತ್ತೆ. ಮತ್ತು PC ಕೋರ್ಸ್ಗಳು ಕೂಡ ಅಷ್ಟೇ 300 ರುಪಿ ಡಿಸ್ಕೌಂಟನ್ನು ಕೊಡ್ತಾ ಇದ್ದೀವಿ. ಆ್ಯಂಡ್ ಇವೆಲ್ಲವನ್ನು ಕೂಡ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ, ತಮಗೆ ಉಚಿತವಾಗಿಯೂ ಕೂಡ ಒಂದಷ್ಟು ಮೆಂಟರ್ಶಿಪ್ ಆಗಿರ್ಬೋದು ಅಥವಾ ಇನ್ನೊಂದಷ್ಟು ತಮಗೆ ಯಾವ ರೀತಿ ಓದಬೇಕು ಅಂತಕ್ಕಂಥ ಸ್ಟ್ರಾಟಜಿ ಆಗಿರ್ಬೋದು, ಎಲ್ಲವನ್ನು ಕೂಡ ಮುಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ನಾನು ಇಷ್ಟೊಂದು ಸವಿಸ್ತಾರವಾಗಿ ಯಾಕೆ ಹೇಳಿದ್ದೀನಿ ಅಂತಂದರೆ, ಒಂದು ಪ್ಲಾನ್ ಇರಲಿ ತಮಗೆ ಅಂತ. ಒಬ್ಬ ಈಡಿಯಟ್ ಪ್ಲಾನ್ ಇಟ್ಕೊಂಡು ಏನು ಇಲ್ಲಿ ಪ್ಲಾನ್ ಇಲ್ಲದೆ ಇರ್ತಕ್ಕಂಥ ಇಂಟೆಲಿಜೆಂಟ್ ಅಂತ ಸೋಲಿಸ್ಬೋದು. ಸೊ ಧನ್ಯವಾದಗಳು. Thank you so much. Bye.